ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome to my channel. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಲ್ಲ? ನಾನು ಕೂಡ ಮಸ್ತ್ ಅದನ್ ರೀ. ಬರ್ರಿ, ಇವತ್ತು ನಾವು ಬಾದಾಮಿ ಚಾಲುಕ್ಯರ ನಾಡಿಗೆ ಹೋಗೋಣ. ಅಲ್ಲಿರ್ತಕ್ಕಂಥ ಗುಹಾಂತರ ದೇವಾಲಯಗಳನ್ನು ನೋಡೋಣ. ಅಲ್ಲಿರ್ತಕ್ಕಂಥ ವಿಶೇಷತೆ, ಗುಹೆಗಳ ಬಗ್ಗೆ ಮಾಹಿತಿ ನೋಡೋಣ. ನೀವು ಕೂಡ ಬರೋರಿದ್ರೆ ಅಂದ್ರೆ ಒಂದು ಸಲ ಬಂದು ವಿಸಿಟ್ ಮಾಡಿರಿ. ಚಾಲುಕ್ಯರ ರಾಜಧಾನಿಯಾದಂಥ ಬಾದಾಮಿ ಅಥವಾ ವಾತಾಪಿ ಬೆಟ್ಟದಲ್ಲಿ ಇರ್ತಕ್ಕಂಥ ಗುಹಾಂತರಗಳಲ್ಲಿ ಶೈವ, ವೈಷ್ಣವ ಮತ್ತು ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ 4 ಗುಹಾಂತರಗಳು ರಚನೆಯಾಗಿವೆ. ಆ ಗುಹಾಂತರಗಳನ್ನು ನೋಡೋಣ ಬನ್ನಿ. ಈ ಗುಹಾಂತರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇತಿಹಾಸ ಉಪನ್ಯಾಸಕರಾದಂಥ ಶಿವರಾಜ್ ಅರಸ್ ಅವರಿಂದ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ಈಗ ನಾವು ನೋಡ್ತಾ ಇರ್ತಕ್ಕಂಥ ಗುಹಾಲಯ ಬಾದಾಮಿಯಲ್ಲಿ ನಿರ್ಮಾಣವಾದ ಒಂದನೇ ಗುಹಾಂತರ ದೇವಾಲಯ. ಇದನ್ನು ಶೈವ ದೇವಾಲಯ ಅಥವಾ ಶೈವ ಗುಹಾಲಯ ಅಂತ ಕರೀತಾರೆ. ಇದನ್ನು ಚಾಲುಕ್ಯರ ಪ್ರಸಿದ್ಧ ದೊರೆಯಾದ, ಆರಂಭಿಕ ಪ್ರಸಿದ್ಧ ದೊರೆಯಾದ ಒಂದನೇ ಕೀರ್ತಿವರ್ಮನ ಆಡಳಿತದಲ್ಲಿ ಕೀರ್ತಿವರ್ಮ ಇದನ್ನು ನಿರ್ಮಿಸ್ತಾನೆ. ಕೀರ್ತಿವರ್ಮ ಸ್ವತಃ ಶೈವ ಅವಲಂಬಿಯಾಗಿ ಶೈವ ಧರ್ಮದ ಆರಾಧಕನಾದ ಶಿವನಿಗೆ ಈ ಒಂದು ದೇವಾಲಯವನ್ನು ಸಮರ್ಪಿಸಲಾಗಿದೆ. ಈ ಒಂದು ದೇವಾಲಯದಲ್ಲಿ ಶಿವಲಿಂಗದ ಒಂದು ಗರ್ಭಗೃಹವನ್ನು ನೋಡ್ಬೋದು. ಇದು ದೇವಾಲಯದ ಗರ್ಭಗುಡಿಯಲ್ಲಿ ಕಂಡು ಬರ್ತಕ್ಕಂಥ ಶಿವಲಿಂಗ. ಶಿವಲಿಂಗದ ಎದುರಿಗೆ ಬಸವಣ್ಣನ ವಿಗ್ರಹವು ಕೂಡ ಕಂಡು ಬರುತ್ತೆ. ಹಾಗಾಗಿ ಬಸವಣ್ಣ ಮತ್ತು ಶಿವಲಿಂಗದ ವಿಗ್ರಹ ಇಲ್ಲಿ ನಾವು ಭಗ್ನಗೊಂಡಿರ್ತಕ್ಕಂಥ ನೋಡ್ಬೋದು. ದೇವಾಲಯದ ಮೇಲ್ಛಾವಣಿಯನ್ನು ಅಂದಿನ ಶಿಲ್ಪಿಗಳು ವಿವಿಧ ರೀತಿಯಾದ ವರ್ಣಚಿತ್ರಗಳಿಂದ ನಿರ್ಮಿಸ್ತಕ್ಕಂಥಲ್ಲಿ ನೋಡ್ಬೋದು. ನಾಗದೇವತೆಯ ಒಂದು ವಿಗ್ರಹವನ್ನು ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಅದೇ ರೀತಿಯಾಗಿ ಶಿವ ಮತ್ತು ಪಾರ್ವತಿಯರ ವಿಗ್ರಹಗಳು, ಶಿವ ಮತ್ತು ಪಾರ್ವತಿಯ ಒಂದು ವಿಗ್ರಹವನ್ನು ಮೇಲ್ಛಾವಣಿಯಲ್ಲಿ ಕೂಡ ನಿರ್ಮಿಸಿದಂತ ನಾವು ನೋಡ್ಬೋದು. ಇಲ್ಲಿಯ ಸ್ತಂಭಗಳನ್ನು ಏಕಶಿಲೆಯಲ್ಲಿ ವಿವಿಧ ಒಂದು ವರ್ಣಚಿತ್ರಗಳಿಂದ ನಿರ್ಮಿಸಿರ್ತಕ್ಕಂಥ ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಇಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಚಿತ್ರಗಳು ಇಲ್ಲಿ ನೋಡಿ, ಶಿವನು ನಟರಾಜನ ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಶಿವನ ಒಂದು ವಿವಿಧ ಮೂರ್ತಿಗಳಲ್ಲಿ ನಿರ್ಮಿಸಲಾಗಿದೆ.
ಬನ್ನಿ ಸ್ನೇಹಿತರೆ, ನಾವೀಗ ಬದಾಮಿಯ ಎರಡನೇ ವೈಷ್ಣವ ಗುಹಾಲಯವನ್ನ ನೋಡೋಣ. ಒಂದನೇ ಕೀರ್ತಿವರ್ಮನ ತನ್ನ ಆಡಳಿತ ಕಾಲಾವಧಿಯಲ್ಲಿ ವೈಷ್ಣವ ಧರ್ಮ ಪ್ರಚಾರ ಪಡೆದ್ರಿಂದ ಆತ ವೈಷ್ಣವ ಧರ್ಮದ ಈ ಒಂದು ವಿಷ್ಣು ಗುಹೆಯನ್ನು ನಿರ್ಮಿಸಲಿಕ್ಕೆ ಆರಂಭಿಸ್ತಾನೆ. ಆದ್ರೆ ಆತನ ಕೊನೆಯ ಹೆಸರು ಹೇಳಿದ್ರಿಂದ ಈ ಒಂದು ಅಪೂರ್ಣವಾಗಿಕೊಳ್ಳುತ್ತಾ ಈ ಒಂದು ಗುಹಾಲಯವನ್ನ ಕ್ರಿಸ್ತಶಕ 578ರಲ್ಲಿ ಅವನ ನಂತರ ಅಧಿಕಾರಕ್ಕೆ ಬಂದ ಅವನ ಸೋದರ ಮಂಗಳೇಶಿ ಅದನ್ನ ಪೂರ್ತಿಗೊಳಿಸ್ತಾನೆ, ಪೂರ್ತಿಯಾಗಿ ನಿರ್ಮಿಸ್ತಾನೆ. ಈ ಒಂದು ಗುಹಾಲಯ ಸಂಪೂರ್ಣವಾಗಿ ವೈಷ್ಣವ ಧರ್ಮದ ಆರಾಧಕನಾದ ವಿಷ್ಣುವಿಗೆ ವಿವಿಧ ವರ್ಣಮಯ ಚಿತ್ರಗಳಿಂದ ಇದು ರೂಪುಗೊಂಡಂತ ಒಂದು ಗುಹಾಲಯ. ಈ ಬದಾಮಿಯಲ್ಲಿ ಕಂಡು ಬರ್ತಕ್ಕಂತ ಶಿಲ್ಪಗಳು ಒಂದು ಬದಾಮಿಯ ಹಣ್ಣು, ಬಾದಾಮಿ ಯಾವ ರೀತಿ ಇರುತ್ತಲ್ಲ ಅಂತ ಒಂದು ಕಲರ್ ಅನ್ನ ಹೊಂದಿರತಕ್ಕಂಥ ನಾವು ಇಲ್ಲಿ ವಿಶೇಷವಾಗಿ ನೋಡ್ಬೋದು. ಈ ಒಂದು ಶಿಲೆ ಇದು ಅಂದಿನ ನಮ್ಮ ಬದಾಮಿಯ ಶಿಲ್ಪಿಗಳಿಗೆ ಒಂದು ಮೃದುವಾಗಿ ಮಾರ್ಪಟ್ಟಿತ್ತೋ ಏನೋ, ವರವಾಗಿ ಪಡೆದಿತ್ತೋ ಏನೋ, ಇಂಥ ಒಂದು ಗಡುಸು ಶಿಲೆಯನ್ನ, ಗಟ್ಟಿಯಾದ ಶಿಲೆಯನ್ನು ಕೊರೆದು ಅವರು ನಮ್ಮ ವಿವಿಧ ರೀತಿಯಾದ ಗುಹಾಲಯಗಳನ್ನು ನಿರ್ಮಿಸಿದ್ದು ನೋಡ್ಬೋದು. ಬದಾಮಿಯ ವಿಹಂಗ ನೋಟ ಸ್ನೇಹಿತರೆ, ಗುಹೆಯ ಮೇಲ್ಛಾವಣಿಯಿಂದ ನಾವು ನೋಡಿದಾಗ ಬದಾಮಿಯ ವಿಹಂಗ ನೋಟ, ಅಗಸ್ತ್ಯ ಕೆರೆ ಮತ್ತು karnataka ಬಲ ಎಂದು ಕರೆಯಲ್ಪಟ್ಟಿರ್ತಕ್ಕಂಥ ಬಾದಾಮಿ ಚಾಲುಕ್ಯರ ಕೋಟೆ, ಅಲ್ಲಿಯ ಮಂಟಪಗಳು, ತುತ್ತ ತುದಿಯ ಗೋಪುರವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಬನ್ನಿ ಸ್ನೇಹಿತರೆ, ನಾವೀಗ ಬದಾಮಿಯ ಸುಪ್ರಸಿದ್ಧ ಗುಹೆ ಆಗಿರ್ತಕ್ಕಂಥ ವೈಷ್ಣವ ಗುಹೆ ಆಗಿರ್ತಕ್ಕಂಥ ಮಂಗಳೇಶನಿಂದ ನಿರ್ಮಿಸಲ್ಪಟ್ಟಂತ ಗುಹೆ, ವಿಷ್ಣುವಿನ ಸಮರ್ಪಿತವಾಗಿರ್ತಕ್ಕ ಗುಹೆ, ಮೂರನೇ ಗುಹಾಂತರ ದೇವಾಲಯಕ್ಕೆ ನಮ್ಮ ಪಯಣವನ್ನು ಆರಂಭಿಸೋಣ ಸ್ನೇಹಿತರೆ. ಸ್ನೇಹಿತರೆ, ಬದಾಮಿಯಲ್ಲಿ ಕಂಡುಬರುವ 4 ಗುಹಾಂತರಗಳಲ್ಲಿ ಈ ಮೂರನೇ ಗುಹಾಂತರ ಐತಲ್ಲ, ಇದು ಅತ್ಯಂತ ದೊಡ್ಡ ಗುಹಾಂತರ ದೇವಾಲಯ. ಇದನ್ನ ಚಾಲುಕ್ಯ ಅರಸನಾಗಿರ್ತಕ್ಕಂಥ ಮಂಗಳೇಶ ನಿರ್ಮಿಸಿದ ಅನ್ಕೊಂಡು ಹೇಳಲಾಗುತ್ತಾ. ಮಂಗಳೇಶನು ವೈಷ್ಣವ ಧರ್ಮದ ಅವಲಂಬಿಯಾದ್ದರಿಂದ ಆತನು ವೈಷ್ಣವ ಧರ್ಮದ ಆರಾಧಕನಾದ ವಿಷ್ಣುವಿಗೆ ಈ ದೇವಾಲಯವನ್ನ ನಿರ್ಮಿಸ್ತಾನೆ. ಸ್ನೇಹಿತರೆ, ಈ ಒಂದು ಗುಹಾಲಯದ ಒಂದು ತಳಭಾಗದಲ್ಲಿ ಈ ಚಿತ್ರಗಳು ಅಂದಿನ ಕಾಲದಲ್ಲಿ ಗಿಡ್ಡ ವ್ಯಕ್ತಿಗಳು ಹೇಳಲಾಗುತ್ತಾ. ಅಲ್ಲಿರ್ತಕ್ಕಂತ ಮಹಿಳೆಯರ ಒಂದು ಹೇರ್ ಸ್ಟೈಲ್ ನೋಡಿದಾಗ 6ನೇ ಶತಮಾನದಲ್ಲಿ ನಮ್ಮ ಬದಾಮಿಯ ಒಂದು ಮಹಿಳೆಯರು ಇಂಗ್ಲೆಂಡ್ನ ರಾಣಿಯು ಯಾಕಿರ್ತಕ್ಕಂಥ ಹೇರ್ ಸ್ಟೈಲ್ ಅನ್ನ 6ನೇ ಶತಮಾನದಲ್ಲಿ ನಮ್ಮ ಮಹಿಳೆಯರು ಹೇರ್ ಸ್ಟೈಲ್ ಅನ್ನ ಹೊಂದಿದ್ರು ಅನ್ನೋದು ನಾವಿಲ್ಲಿ ಈ ಒಂದು ವರ್ಣಚಿತ್ರಗಳನ್ನು ನಾವಿಲ್ಲಿ ನೋಡಬಹುದು. ಬನ್ನಿ ಸ್ನೇಹಿತರೆ, ಈ ಎರಡನೇ ಗುಹಾಂತರ ದೇವಾಲಯವನ್ನ ವೀಕ್ಷಣೆ ಮಾಡೋಣ. ಈ ಒಂದು ಎರಡನೇ ಗುಹಾಂತರ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ.
ಒಂದೊಂದು ಕಂಬಗಳು ಕೂಡ ಬೇರೆ ಒಂದು ಶಿಲೆಯಿಂದ ಕೊರೆದು ನಿರ್ಮಿಸಿದ್ದಾರೆ ಅನ್ನೋಂಗಾಗತ್ತಾ, ಇಲ್ಲ ಒಂದೇ ಶಿಲೆಯಲ್ಲಿ ನಿರ್ಮಿಸಿದ್ದಾರೆ. ವಿಷ್ಣುವು ಅವತ್ತು ಒಂದು ಅವತಾರವನ್ನ ತಾಳಿದಂತಹ ದೃಶ್ಯವನ್ನು ನೋಡಬಹುದು. ಸರ್ಪದ ಮೇಲೆ ವಿಷ್ಣುವು ಕುಳಿತಿರ್ತಕ್ಕಂಥ ಒಂದು ದೃಶ್ಯವನ್ನ ಇಲ್ಲಿ ನಾವು ನೋಡಬಹುದು. ಅದೇ ರೀತಿಯಾಗಿ ವಿಷ್ಣುವು ವಿವಿಧ ಒಂದು ಅವತಾರವನ್ನ ತಾಳಿರ್ತಕ್ಕಂಥ ದೃಶ್ಯವನ್ನು ನೋಡಬಹುದು. ಪ್ರತಿಯೊಂದು ಕಂಬವನ್ನ ವಿವಿಧ ವರ್ಣ ಚಿತ್ರಗಳಿಂದ ಶಿಲ್ಪಿಯು ಅಲಂಕಾರ ಮಾಡಿದ ನಾವಿಲ್ಲಿ ನೋಡಬಹುದು. ಆ ಒಂದು ಮೇಲ್ಛಾವಣಿಯಲ್ಲಿ ಕಂಡು ಬರ್ತಕ್ಕಂತ ಆ ಒಂದು ಕಲರ್ ಐತಲ್ಲ ಬಣ್ಣ, ಅದು ಅಂದೇ 6ನೇ ಶತಮಾನದಲ್ಲಿ ಹಚ್ಚಿದಂತ ಬಣ್ಣ ಇವತ್ತಿಗೂ ಕೂಡ ಮಾಸಿಲ್ಲ ಸ್ನೇಹಿತರೆ. ಇದು ನಮ್ಮ ಚಾಲುಕ್ಯರ ಒಂದು ವಾಸ್ತುಶಿಲ್ಪದ ಬಗ್ಗೆ ಇರ್ತಕ್ಕಂಥದ್ದನ್ನು ನೋಡಬಹುದು. ಮೇಲ್ಛಾವಣಿಯನ್ನ ವಿವಿಧ ವರ್ಣಮಯ ಚಿತ್ರಗಳಿಂದ ಅಲಂಕಾರ ಮಾಡಿರುವುದನ್ನು ನೋಡಬಹುದು ಸ್ನೇಹಿತರೆ. ಮತ್ತು ವರ್ಣಮಯ ಒಂದು ಬಣ್ಣಗಳನ್ನು ಕೂಡ ಅಲ್ಲಿ ಅಲಂಕಾರ ಮಾಡಿರ್ತಕ್ಕಂಥ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಇದು ಸಂಪೂರ್ಣವಾಗಿ ವಿಷ್ಣುವಿಗೆ ಸಮರ್ಪಿತವಾಗಿರ್ತಕ್ಕಂಥ ಗುಹಾಂತರವಾಗಿದೆ ಸ್ನೇಹಿತರೆ. ಈ ಒಂದು ವಿಷ್ಣು ಗುಹಾಲಯವನ್ನ ಇಲ್ಲಿ ಒಂದು ವರ್ಣಮಯ ಚಿತ್ರವನ್ನಾಗಿ ಬಲಿ ಚಕ್ರವರ್ತಿಯನ್ನು ಕೂಡ ನೋಡಬಹುದು. ಇಲ್ಲಿ ವಿಷ್ಣುವು ಒಂದು ನರಸಿಂಹನ ಅವತಾರವನ್ನ ತಾಳ್ತಕ್ಕಂಥ ವಿಗ್ರಹವನ್ನು ನೋಡಬಹುದು. ಇದು ಬಲಿ ಚಕ್ರವರ್ತಿ ಅಂದು ವಾಮನ ಅವತಾರದಲ್ಲಿ ಬಂದಂತ ವಿಷ್ಣುವಿಗೆ ತನ್ನ ಒಂದು ಮೂರು ಪಾದದ ಅಡಿಯನ್ನ ಇಡೋದಕ್ಕೆ ಕೊಟ್ಟಿದ್ದಲ್ಲ, ಆ ಒಂದು ಕಥೆಯನ್ನ, ಈ ಒಂದು ಬಲಿ ಚಕ್ರವರ್ತಿಯ ಕಥೆಯನ್ನ ಈ ಮೂರನೇ ಗುಹಾಂತರ ದೇವಾಲಯದಲ್ಲಿ ಈ ವರ್ಣಮಯ ಚಿತ್ರದಲ್ಲಿ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಇದು ಸಂಪೂರ್ಣವಾಗಿ ವಿಷ್ಣುವಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ. ಒಂದೊಂದು ಕಂಬಗಳು ಕೂಡ ತನ್ನದೇ ಆದ ಗತ ವೈಭವವನ್ನ ಸಾರ್ತವೆ. ಅಂದಿನ ಬದಾಮಿಯ ರಾಜರು ಮತ್ತು ಅಲ್ಲಿರ್ತಕ್ಕಂಥ ಶಿಲ್ಪಿಗಳು ಇದನ್ನ ಅತ್ಯಂತ ಭವ್ಯವಾಗಿ ಗರ್ಭಗುಡಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ಸಭಾ ಮಂಟಪವನ್ನ ಇದನ್ನ ಅತ್ಯಂತ ದೊಡ್ಡ ಗುಹಾಂತರವಾಗಿ ವಿವಿಧ ಸ್ತಂಭಗಳಲ್ಲಿ ಇದನ್ನ ನಿರ್ಮಿಸಿದಂತಕ್ಕಂಥಲ್ಲಿ ನೋಡ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬದಾಮಿಯ ಕೊನೆಯ ತುತ್ತ ತುದಿಯಲ್ಲಿರ್ತಕ್ಕಂಥ ನಾಲ್ಕನೇ ಜೈನ ಬಸದಿಗೆ ಹೋಗೋಣ. ಈ ಜೈನ ಬಸದಿಯನ್ನ 6ನೇ ಶತಮಾನದಲ್ಲಿ ಕ್ರಿಸ್ತಶಕ 598, 610ರಲ್ಲಿ ನಿರ್ಮಾಣ ಆಗಿತ್ತು ಅಂತ ಹೇಳಲಾಗುತ್ತಾ. ಇದನ್ನ ಮಂಗಳೇಶ ತನ್ನ ಆಡಳಿತದ ಕೊನೆ ಅವಧಿಯಲ್ಲಿ ನಿರ್ಮಿಸಿದ ಅಂತೆಂದು ನಮ್ಗ ಇತಿಹಾಸದಲ್ಲಿ ತಿಳಿದು ಬರ್ತಾ ಸ್ನೇಹಿತರೆ. ಅಂದು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಜೈನ ಧರ್ಮದವರು ಕೂಡ ಇದ್ರು ಅನ್ನೋದಕ್ಕ ಈ ಜೈನ ಬಸದಿಯ ಸಾಕ್ಷಿ ಸ್ನೇಹಿತರೆ. ಈ ಒಂದು ಜೈನ ಬಸದಿಯಲ್ಲಿ ಸಂಪೂರ್ಣವಾಗಿ ಇದು ಜೈನಾಲಯ ಅಥವಾ ಜೈನ ಧರ್ಮಕ್ಕೆ ಸಂಬಂಧಿಸಿದ 24 ತೀರ್ಥಾಂಕರ ಒಂದು ವಿಗ್ರಹಗಳನ್ನ ಇಲ್ಲಿ ನೋಡ್ಬೋದು. ಅಂದ್ರೆ ಪಾರ್ಶ್ವನಾಥ, ಮಹಾವೀರ, ಅದೇ ರೀತಿಯಾಗಿ ಬಾಹುಬಲಿಯ ವಿಗ್ರಹವು ಕೂಡ ಈ ಒಂದು ಜೈನ ಬಸದಿಯಲ್ಲಿ ಸಂಪೂರ್ಣವಾಗಿ ಜೈನ ಧರ್ಮದ ವಿವಿಧ ತೀರ್ಥಾಂಕರ ಗುರುಗಳ ಒಂದು ವಿಗ್ರಹಗಳನ್ನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಒಂದು ಮಹಾವೀರನ ಮೇಲೆ ಸರ್ಪಗಳು ಇರ್ತಕ್ಕಂತ ಒಂದು ದೃಶ್ಯ, ಮಹಾವೀರ ಮತ್ತು ತೀರ್ಥಾಂಕರರ ವಿವಿಧ ರೀತಿಯಾಗಿರ್ತಕ್ಕಂಥ ಧರ್ಮ ಪ್ರಚಾರ, ಅವರ ಅನುಯಾಯಿಗಳು, ಜೈನ ಧರ್ಮದ ಅನುಯಾಯಿಗಳು ಮತ್ತು ಬಾಹುಬಲಿಯ ವಿಗ್ರಹಗಳು ವಿವಿಧ ರೀತಿಯಾಗಿರ್ತಕ್ಕಂಥ ಜೈನ ಧರ್ಮದ ಸಾರ ಸಂದೇಶವನ್ನ ಗುಹಾಲಯ ನಮ್ಗ ನೀಡುತ್ತಾ ಸ್ನೇಹಿತರೆ. ಸ್ನೇಹಿತರೆ, ನೀವೊಂದು ಗಮನಿಸಬಹುದು, ಇಲ್ಲಿ ಬದಾಮಿಗೆ ಮೇಣ ಬಸದಿ, ಮೇಣ ಬಸದಿ ಅಂತ ಕರ್ತಕ್ಕಂಥ ನೀವು ಇಲ್ಲಿ ನೋಡ್ಬೋದು. ಹಾಗಾದ್ರೆ ಬದಾಮಿಗೆ ಮೇಣ ಬಸದಿ ಯಾಕಂತ ಬಂತಂದ್ರ ಈ ನಾಲ್ಕನೇ ಗುಹಾಂತರ ದೇವಾಲಯದಿಂದ ಬಂತು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಂದನೇ ದೇವಾಲಯ, ಎರಡನೇ ಗುಹಾಲಯ, ಮೂರನೇ ಗುಹಾಲಯ, ಅವು ಒನ್ ಬೈ ಒನ್ ಎತ್ತರಕ್ಕೆ ಎತ್ತರಕ್ಕೆ ಬರ್ತಾವ. ಬಾದಾಮಿಯ ಈ ಕಡಿದಾದ ಬೆಟ್ಟದಲ್ಲಿ ಕೊನೆಗೆ ಇರ್ತಕ್ಕಂಥದ್ದು ನಾಲ್ಕನೇ ಈ ಒಂದು ಜೈನ ಬಸದಿ. ಹಾಗಾಗಿ ಇದನ್ನ ಆರಂಭದಲ್ಲಿ ಏನಂತ ಕರೆದೆ ಅಂದ್ರ ಮೇಲಣ ಬಸದಿ. ಜೈನ ಧರ್ಮದಲ್ಲಿ ಧಾರ್ಮಿಕ ಕೇಂದ್ರಗಳನ್ನ ಬಸದಿಗಳಂತ ಕರೀತಾರ. ಇದು ತುತ್ತ ತುದಿಯಲ್ಲಿರುವುದರಿಂದ, ಬೆಟ್ಟದ ತುತ್ತ ತುದಿಯಲ್ಲಿರುವುದಕ್ಕ ಮೇಲಣ ಬಸದಿ, ಮೇಲಣ ಬಸದಿ ಅಂತ ಕರ್ತಿದ್ರು. ಅದು ಜನರಾಡುವ ಭಾಷೆಯಲ್ಲಿ ಮುಂದೆ ಮೇಣ ಬಸದಿಯಾಗಿ ಮಾರ್ಪಟ್ಟು ಸ್ನೇಹಿತರೆ. ಇದು ಬದಾಮಿಯಲ್ಲಿ ಕಂಡು ಬರ್ತಕ್ಕಂತ ಶೈವ, ವೈಷ್ಣವ ಮತ್ತು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತ ಈ ನಾಲ್ಕು ಗುಹಾಲಯಗಳ ಒಂದು ಸಂಪೂರ್ಣ ಮಾಹಿತಿ ನಿಮ್ಗೆ ತೃಪ್ತಿ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಸ್ನೇಹಿತರೆ. ನಮಸ್ಕಾರ.
ಈ ಗುಹಾಂತರಗಳ ಬಗ್ಗೆ ಮಾಹಿತಿ ನೀಡಿರ್ತಕ್ಕಂಥ ಶಿವರಾಜರ ಸರ್ಗೆ ಧನ್ಯವಾದಗಳು. ಹಂಗ ನನ್ನ ಚಾನಲ್ ಯಾರು ಹೊಸ ನೋಡ್ತಾರ ಅವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋ ಸಿಗೋಣ.